ತಾಲೂಕಿನ ರಾಮಸಂದ್ರ ಗ್ರಾಮದಲ್ಲಿ ಸಿಸಿ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕ Samruddhi Manjunath. ತಾಲೂಕಿನ ಇಪ್ಪತ್ನಾಲ್ಕು ಕಡೆಗಳಲ್ಲಿ ಸಿಸಿ ರಸ್ತೆಗಳಿಗೆ ಭೂಮಿ ಪೂಜೆಯನ್ನು ನೆರವೇರಿಸಲಾಗಿದೆ. ಹಲವಾರು ವರ್ಷಗಳಿಂದ ರಸ್ತೆಗಳು ಇಲ್ಲದೆ ಗ್ರಾಮಗಳನ್ನು ಗುರುತಿಸಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಈಗಾಗಲೇ ಚಾಲನೆ ನೀಡಲಾಗಿದೆ ಎಂದು ಶಾಸಕ Samruddhi Manjunath ತಿಳಿಸಿದರು. ತಾಲೂಕಿನ ಆವಣಿ ಗ್ರಾಮ ಪಂಚಾಯಿತಿಯ ರಾಮಸಂದ್ರ ಗ್ರಾಮದಲ್ಲಿ ಸಿಸಿ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆಯನ್ನು ನೆರವೇರಿಸಿ ಮಾತನಾಡಿದರು.
ಒಂದು ವಿಶೇಷವಾದ ದಿನ ಅಂತ ಹೇಳ್ಬೋದು. ಯಾಕಂದರೆ ಕಳೆದ ಬಾರಿ ನಾನು ಬಂದಾಗ ಏನು ನನ್ನ ರಾಮಸಂದ್ರ ಗ್ರಾಮಸ್ಥರು ಮನವಿಯನ್ನು ಕೊಟ್ಟಿದ್ರಿ, ಈ ಊರು ಹುಟ್ಟಿದಾಗಿಂದ ರೋಡ್ ಆಗಿಲ್ಲ ಅಂತ. ನಾನು ಎರಡು ಮೂರು ಸಲ ಬಂದಾಗ ತುಂಬ ನೋವಾಯಿತು. ಯಾಕಂದ್ರೆ ನನ್ನ ಪಕ್ಕದ ಮನೆ, ನಾನು ಇಲ್ಲೇ ಇದ್ದೀನಿ, ಈ ಊರು ಆದಾಗಿಂದ ಈ ರೋಡ್ ಆಗಿಲ್ಲ ಅಂತ ನಾನು ಹೇಳಿದೆ. ನೆಕ್ಸ್ಟು ಬರಬೇಕಾದ್ರೆ ನಿಮ್ಮೂರಿಗೆ ರೋಡ್ ಹಾಕ್ಬಿಟ್ಟೆ ಬರ್ತೀನಿ ಅಂತ ಹೇಳಿದೆ. ಸೊ ಅದ್ರವಾಗಿ ಈ ಊರಿಗೆ ಒಂದು ಸಿ ಸಿ ರೋಡ್ ಮಾಡೋ ಮುಖಾಂತರವಾಗಿ ಗೇಟಿಂದ ಅಪ್ ಟು ಊರು ತನಕ ಇವತ್ತು ವರ್ಕ್ ಪ್ರಾರಂಭ ಆಗ್ತಾ ಇದೆ. ಆದಷ್ಟು ಬೇಗ ಒಂದು ಹದಿನೈದು ಇಪ್ಪತ್ತು ದಿವಸ ಒಳಗಡೆ ರೋಡ್ ಕಂಪ್ಲೀಟ್ ಮಾಡಿಕೊಡ್ತೀನಿ. ಈಗಾಗಲೇ ಒಂದು ಐಮಾಸ್ ಲೈಟ್ನ ನನ್ನ ಅನುದಾನದಲ್ಲಿ ಒಂದು ಬರ್ಸಿದ್ದೀನಿ. ಸೊ ಈ ಊರು ಯಾಕಂದರೆ ಯಥೇಚ್ಛವಾಗಿ ನಮಗೆ ಸಹಾಯ ಮಾಡಿರ್ತಕ್ಕಂಥ ಊರು ಅಂತ ಹೇಳಿ ತಪ್ಪಾಗಲಾರ್ದು. ಸೊ ಅದರಿಂದ ತುಂಬ ಶೋಷಿತ ಜನ ಇರೋದ್ರಿಂದ ಇಂಥ ಊರುಗಳನ್ನು ಇಡೀ ಮುಳಬಾಗಿಲು ತಾಲೂಕು ಎಲ್ಲೆಲ್ಲಿದ್ದಾವೆ ಈ ಥರ ಎಲ್ಲ ಡೆವಲಪ್ ಮಾಡಿಬಿಟ್ಟು ಸೊ ಒಳ್ಳೆ ಇದನ್ನು ಮಾಡಬೇಕಂತ ನನ್ನ ಧ್ಯೇಯದಿಂದ ಉದ್ದೇಶದಿಂದ ಇವ್ರನ್ನೇ ಗೇಟಿಂದ ಇಲ್ಲಿ ತನಕ ಸಿ ಸಿ ರೋಡ್ಗೆ ಗುದ್ಲಿ ಪೂಜೆ ಮಾಡೋಕ್ಕೆ ಇವತ್ತು ಬಂದಿದ್ದೀನಿ.
ಎಷ್ಟು ಲಕ್ಷ ಎಷ್ಟು ಲಕ್ಷ ಅಂದಾಜು?
ಹಾಂ, ಸೊ ಅಂದಾಜು ವೆಚ್ಚ ಅಂತಂದರೆ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಅಂದರೆ ಏಳು ಊರಿಗೆ ಅದು ಎಂಟು ಊರಿಗೆ ಹಾಕ್ಸ್ಕೊಂಬಂದಿದ್ದೀನಿ. ಸೊ ಎಲ್ಲೆಲ್ಲಿ ಪ್ರಾಬ್ಲಮ್ ಇದೆ ಎಲ್ಲ ಕಡೆ ಎಲ್ಲ ಒಂದು ಒಂಬತ್ತು ಹಳ್ಳಿ ಕಡೆ ಹಾಕ್ಸ್ಕೊಂಬಂದಿದ್ದೀನಿ. ಅದು ಆ ಕಾಂಟ್ರಾಕ್ಟ್ಗೆ ಒಂದು ಕೋಟಿ ಇಪ್ಪತ್ತಾರು ಲಕ್ಷನ ಅಷ್ಟು ಹಳ್ಳಿಗೆ ಇದು ಮಾಡಿ ಮಾಡಬೇಕಾಗುತ್ತೆ. ಸೊ ಅದರಿಂದ ಎಲ್ಲೆಲ್ಲಿ ತುಂಬ ತೀರಾ ಈ ಥರ ಇದೆ ಆ ಥರ ಮಾಡಿದ್ವಿ. ಸೊ ನಾಗನಹಳ್ಳಿ ಇರ್ಬೋದು, ಇಲ್ಲಿ ನಮ್ಮ ಗುರುಪಲ್ಲಿ ಹತ್ರ ಎಲ್ಲೆಲ್ಲಿ ಇದುವರೆಗೂ ರೋಡೇ ನೋಡಿಲ್ಲ ಅಂಥ ರೋಡ್ಗಳನ್ನು ಇಡೀ ಮುಳಬಾಗಿಲು ತಾಲೂಕಲ್ಲಿ ಕಂಪ್ಲೀಟ್ ಮಾಡ್ತಾಯಿದ್ದೆ. ಸಾಕಷ್ಟು ನಾನು ಕ್ಯಾನ್ವಾಸ್ ಹೋದಾಗ ನೋವಾಯ್ತು ನನಗೆ, ನಮ್ಮ ಮುಳಬಾಗಿಲು ತಾಲೂಕು ಹಿಂಗೂ ಇದೆಯಾ ಅಂತ ಅಂದ್ಬಿಟ್ಟು. ಯಾಕಂದರೆ ನಾವು ಅದೇನೋ ಮಾಡಿಬಿಡ್ತೀವಿ, ಏನೇನೋ ಆಗ್ಬಿಡುತ್ತೆ ಅಂತ ಅನ್ನೋಲ್ಲ. ಇವತ್ತು ಶೋಷಿತ ಜನ ಇವತ್ತು ಏನಾಗಿದೆ, ಮುಳಬಾಗಿಲು ಜನ ಕೆಲವು ಊರಲ್ಲಿ ರೋಡೇ ನೋಡಿಲ್ಲ ಅಂಥ ರೋಡೆಲ್ಲ ಗುರ್ಸಿ ಇವತ್ತು ನಾನು ಇದು ಮಾಡ್ಕೊಂಬಂದೆ. ಆಗಲೇ ಇಪ್ಪತ್ತಾರು ಹೊಸ ರೋಡ್ಗಳನ್ನ ರೋಡ್ ಇಲ್ದಿರೋರೆಲ್ಲ ಗುದ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ವಿ. ಇದು ಒಳ್ಳೆ ಒಳ್ಳೆ ಸ್ಕೀಮ್ಸಲ್ಲಿ ತಂದು ಇದು ಮಾಡ್ಕೊಂಡು ಹೋಗ್ತಾ ಇದ್ವಿ.
ಅಲ್ಲ, ಎಮ್ ಎಲ್ ಎಗೆ ಮುಂಚೆನೇ ಊರಿಗೆ ಬಂದಾಗ ಹೇಳಿದ್ರಿ, ಎಮ್ ಎಲ್ ಎ ಆದ ತಕ್ಷಣ ಬಂದು ಹಾಕ್ತೀರಂತ, ಅದೇ ಥರ ಮಾಡಿ.
ನಾನು ಏನೇನು ಮಾತು ಕೊಟ್ಟಿದ್ನೆ ಮುಳಬಾಗಿಲು ತಾಲೂಕಲ್ಲಿ, ಸೊ ಆ ಮಾತನ್ನ ತಪ್ಸ್ಕೊಂಡು ಹೋಗ್ತಕ್ಕಂಥ ಶಾಸಕರು ನಾನಲ್ಲ. ಇವತ್ತು ನಮ್ಮ ಹೆಣ್ಮಕ್ಳಿಗೆ ಓಂ ಶಕ್ತಿ ಬಸ್ಸಲ್ಲಿರ್ಬೋದು, ಇವತ್ತು ಕಾರ್ಯರೂಪ ಇರ್ಬೋದು, ಸೊ ಎಲ್ಲವನ್ನೂ ಅಷ್ಟೇ. ಈಗ ನೋಡಿ, ನಗರಾಭಿವೃದ್ಧಿನ ಸ್ಟಾರ್ಟ್ ಮಾಡ್ತಾ ಇದ್ವಿ. ಅಮೃತ ಮಹೋತ್ಸವದ ಸ್ಕೀಮಲ್ಲಿ ಒಂದು ಮೂವತ್ತೈದು ಕೋಟಿನ ಒಂದು ಅಮೃತ ಮಹೋತ್ಸವ ಅಂತ ಹೊಸ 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 ಡಿಜಿಟಲ್ ಲೈಟಿಂಗ್ಸು, ಪಾರ್ಕ್ಗಳು, ಕೆರೆ ಅಭಿವೃದ್ಧಿಗಳು, ಸಿಟಿ. ಯಾಕಂದರೆ ನಮ್ಮದು Mulbagal taluk heart of the city ಅಂತಂದರೆ ಟೌನೇ ಬರ್ತದೆ. ಸೊ ನಗರಾಭಿವೃದ್ಧಿಗೆ ಮಾತ್ರ ನಾನು ಇನ್ನೂ ಜಾಸ್ತಿ ಒತ್ತು ಕೊಟ್ಟು ಮಾಡ್ತಾಯಿದ್ದೀನಿ. ಹಳ್ಳಿಗಾಡು ಪ್ರದೇಶದಲ್ಲಿ ಇಲ್ಲಿ ತನಕ ಎಲ್ಲೆಲ್ಲಿ ಪಾಪ ಇದು ನೋಡಿಲ್ಲ. ಈಗ ನಾನು ಕಮ್ಮಂದಿನ್ನೇ ಆ ಕಡೆ ಹೋದರೆ ರೋಡೇ ನೋಡಿಲ್ಲ, ಆ ರೋಡ್ಸ್ ಎಲ್ಲ ಸ್ಟಾರ್ಟ್ ಮಾಡಿದ್ದೀನಿ. ರೋಡ್ಸ್ ಎಲ್ಲ ಸ್ಟಾರ್ಟ್ ಮಾಡಿ ಏನು ಅಭಿವೃದ್ಧಿ ಕಡೆ ನಮ್ಮ ಗಮನ, ಅಭಿವೃದ್ಧಿ ಕಡೆ ಮುಳಬಾಗಿಲು ತಾಲೂಕು ಜನ ನಮ್ಮ ನಂಬಿ ಏನು ಶಾಸಕರು ಮಾಡಿದ್ದಾರೆ ಅಭಿವೃದ್ಧಿ ಕಡೆ ಗಮನ ಕೊಡಬೇಕು ಹೊರತು ನಾವು ಬೇರೆ ಕಡೆ ಗಮನ ಕೊಡಬಾರ್ದು. ಸೊ ಅದರಿಂದ ನನ್ನ ಧ್ಯೇಯ, ನನ್ನ ಉದ್ದೇಶ, ನನ್ನ ವಿಷನ್ ಖಂಡಿತವಾಗ್ಲೂ ನಾನು ಕಂಪ್ಲೀಟ್ ಮಾಡ್ತೀನಿ. ಸೊ ಒಂದು ಏನೋ ಒಂದು ವಿಷನ್ ಇಟ್ಕೊಂಡು ಮುಳಬಾಗಿಲು ಬಂದಿದ್ದೀನಿ, ಆ ವಿಷನ್ ನೋಡಿ ಖಂಡಿತವಾಗ್ಲೂ ನಾನು ಮಾಡ್ತಿರ್ತೀನಿ. Thank you.
Sir.